ಸ್ವಾಗತ, ನಾನು ಗಾಯತ್ರಿ. ಪ್ರವಾಸಿಗರ ಹಿತದೃಷ್ಟಿಯಿಂದ ನೂತನ ವರ್ಷಕ್ಕೆ ನಂದಿ ಬೆಟ್ಟ ಪ್ರವೇಶಕ್ಕೆ ರೆಡ್ ಸಿಗ್ನಲ್ ಸಿಕ್ಕಿದೆ ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಹೇಳಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ನಂದಿ ಬೆಟ್ಟಕ್ಕೆ ಡಿಸೆಂಬರ್ 31 ಸಂಜೆ 6ರಿಂದ ಪ್ರವಾಸಿಗರಿಗೆ ಪ್ರವೇಶ ನಿಷೇಧವನ್ನ ಹೇರಲಾಯಿತು. ಸಾರ್ವಜನಿಕರು ಸಹಕರಿಸುವಂತೆ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಮಾಹಿತಿಯನ್ನ ನೀಡಿದ್ದಾರೆ. 2025ರ ಜನವರಿ 1ಕ್ಕೆ ಬೆಳಗ್ಗೆ 6 ಗಂಟೆವರೆಗೂ ಕೂಡ ನಿಷೇಧವನ್ನ ಹೇರಲಾಗಿದೆ. ಇದಲ್ಲದೆ ತೊಂದರೆಗಳಿಗೆ ಒಳಪಡುವಂತಹ ದೃಷ್ಟಿಯಿಂದ ಈ ಒಂದು ನಿರ್ಧಾರವನ್ನ ಕೈಗೊಂಡಿದ್ದು, ಯಾವುದೇ ಸಾವು ನೋವು ಆಗದಂತೆ ಮುಂಜಾಗ್ರತಾ ಕ್ರಮವಾಗಿ ನಿಷೇಧವನ್ನ ಮಾಡಲಾಗಿದ್ದು, ಪ್ರವಾಸಿಗರು ಸಹಕರಿಸುವಂತೆ ಜಿಲ್ಲಾಡಳಿತ ಭವನದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾಧಿಕಾರಿ ಸ್ಪಷ್ಟನೆಯನ್ನ ನೀಡಿದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂತಹ ಪ್ರಸಿದ್ಧ ಗಿರಿಧಾಮವಾಗಿರ್ತಕ್ಕಂಥ ನಂದಿ ಗಿರಿಧಾಮ ಏನಿದೆ, ಆ ನಂದಿ ಗಿರಿಧಾಮಕ್ಕೆ ಹೊಸ ವರ್ಷದ ಆಚರಣೆಯ ಹಿನ್ನೆಲೆಯಲ್ಲಿ ನಾವು 31/12/2024ರ ಸಂಜೆ 6 ಗಂಟೆಯಿಂದ 1/1/2025ರ ಬೆಳಿಗ್ಗೆ 6 ಗಂಟೆಯ ತನಕ ಪ್ರವಾಸಿಗರಿಗೆ ನಾವು ನಿರ್ಬಂಧವನ್ನು ವಿಧಿಸಿದ್ದೀವಿ. ಕಾರಣ ಇಷ್ಟೇ, 31 ಡಿಸೆಂಬರ್ 2024ರ ಸಂಜೆಯಿಂದಲೂ ಕೂಡ ಹೊಸ ವರ್ಷವನ್ನು ಬರಮಾಡ್ಕೊಳ್ಬೇಕೆಂಬತಕ್ಕಂಥ ಉದ್ದೇಶದಿಂದ ನಂದಿಗಿರಿಧಾಮಕ್ಕೆ ಆಗಮಿಸಿದರೆ ಅಲ್ಲಿ ಸುರಕ್ಷಿತವಾಗಿರ್ತಕ್ಕಂಥ ಸ್ಥಳಗಳು ಪರಿಚಯ ಇರೋದಿಲ್ಲ ರಾತ್ರಿ ಸಮಯದಲ್ಲಿ. ಹಾಗಾಗಿ ಪ್ರವಾಸಿಗರು ಬಂದಂಥ ಸಂದರ್ಭದಲ್ಲಿ ರಾತ್ರಿ ಸಂದರ್ಭ ಆಗಿರೋದ್ರಿಂದ ಹೊಸ ವರ್ಷದ ಆಚರಣೆಯ ಪ್ರಯುಕ್ತ ಬೇರೆ ಬೇರೆ ಅನಾಹುತಗಳಿಗೆ ಅಲ್ಲಿ ಕಾರಣ ಆಗಬಾರ್ದು. ಹಾಗಾಗಿ ಯಾವುದೇ ಸಾವು ನೋವುಗಳು ಉಂಟಾಗದಂತೆ, ಯಾವುದೇ ಅಪಾಯಗಳು ಉಂಟಾಗಬಾರ್ದು ಎಂಬತಕ್ಕಂಥ ಸಾರ್ವಜನಿಕ ಹಿತದೃಷ್ಟಿಯನ್ನು ಇಟ್ಕೊಂಡು ನಾವು ನೈಟು ಅಂದರೆ 31/12/2024ರ ರಾತ್ರಿಯಲ್ಲಿ ಅಲ್ಲಿ ಏನು ಹೋಟೆಲ್ಸು, ರೂಮ್ಸ್ ಇರ್ಬೋದು, ಬುಕ್ ಮಾಡ್ತಕ್ಕಂಥದ್ದು ಏನಿದೆ ಅದನ್ನೆಲ್ಲದನ್ನು ಕೂಡ ನಾವು ನಿರ್ಬಂಧವನ್ನು ವಿಧಿಸಿದ್ದೀವಿ. ಮತ್ತು ಪ್ರವಾಸಿಗರಿಗೂ ಕೂಡ ಅಷ್ಟೇ 31/12/2024ರ ಸಂಜೆ 6 ಗಂಟೆಯಿಂದ ನಿರ್ಬಂಧ ಇರುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಗಿರಿಧಾಮಕ್ಕೆ ಬರಲಿಕ್ಕೆ ನೀವು ಪ್ಲ್ಯಾನನ್ನು ಮಾಡ್ಕೊಳ್ಬೇಡ್ರಿ. ಬಟ್ 1/1/2025ರ ಬೆಳಿಗ್ಗೆ 6 ಗಂಟೆಯಿಂದ ನಂದಿಗಿರಿಧಾಮಕ್ಕೆ ಬರಲಿಕ್ಕೆ ನಿಮಗೆ ಅವಕಾಶ ಇದೆ. ಬಂದು ಹೊಸ ವರ್ಷದ ಆಚರಣೆಯನ್ನು ನೀವು ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನೀವು ನಂದಿಗಿರಿಧಾಮಕ್ಕೆ ಭೇಟಿ ಕೊಡ್ಬೋದು. ಇದು ಜಿಲ್ಲಾಡಳಿತದಿಂದ ತೆಗೆದುಕೊಂಡಿರ್ತಕ್ಕಂಥ ಒಂದು ಕ್ರಮ. ಹಾಗಾಗಿ ಏನು ಜಿಲ್ಲಾಡಳಿತದಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ ತೆಗೆದುಕೊಂಡಿರ್ತಕ್ಕಂಥ ಈ ಕ್ರಮ ಇದೆ, ಇದೆಲ್ಲದನ್ನು ಕೂಡ ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂತಹ ಪ್ರಸಿದ್ಧ ಗಿರಿಧಾಮವಾಗಿರ್ತಕ್ಕಂಥ ನಂದಿ ಗಿರಿಧಾಮ ಏನಿದೆ, ಆ ನಂದಿ ಗಿರಿಧಾಮಕ್ಕೆ ಹೊಸ ವರ್ಷದ ಆಚರಣೆಯ ಹಿನ್ನೆಲೆಯಲ್ಲಿ ನಾವು 31/12/2024ರ ಸಂಜೆ 6 ಗಂಟೆಯಿಂದ 1/1/2025ರ ಬೆಳಿಗ್ಗೆ 6 ಗಂಟೆಯ ತನಕ ಪ್ರವಾಸಿಗರಿಗೆ ನಾವು ನಿರ್ಬಂಧ.